ಸಾರ್ವಜನಿಕರು ನಮ್ಮ ಮನೆಯನ್ನು ಸ್ವಚ್ಛವಾಗಿಟ್ಟುಕೊಳ್ಳುವ ರೀತಿಯಲ್ಲಿಯೇ ನಗರ ಪಟ್ಟಣಗಳನ್ನು ಸ್ವಚ್ಛವಾಗಿಟ್ಟುಕೊಳ್ಳಲು ಕೈಜೋಡಿಸುವ ಮೂಲಕ ಸ್ವಚ್ಛತೆಗೆ ಆದ್ಯತೆ ನೀಡಬೇಕು. ಸ್ವಚ್ಛತೆ ಕಾಪಾಡುವುದು ಅಧಿಕಾರಿಗಳು, ಜನಪ್ರತಿನಿಧಿಗಳು ಹಾಗೂ ಸಾರ್ವಜನಿಕರ ಜವಾಬ್ದಾರಿಯಾಗಿದೆ ಎಂದು ಸಂಸದರಾದ ಶ್ರೇಯಸ್ ಪಟೇಲ್ ತಿಳಿಸಿದರು. ಜಿಲ್ಲಾಡಳಿತದ ವತಿಯಿಂದ ಮಹಾತ್ಮ ಗಾಂಧೀಜಿಯವರ ಜಯಂತಿ ಹಾಗೂ ಭಾರತದ ಮಾಜಿ ಪ್ರಧಾನಿ ದಿವಂಗತ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜಯಂತಿ ಹಿನ್ನೆಲೆಯಲ್ಲಿ ಇಂದು ಬೆಳಿಗ್ಗೆ ಡೇರಿ ವೃತ್ತದಿಂದ ಏರ್ಪಡಿಸಲಾಗಿದ್ದ ಶ್ರಮದಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸ್ವತಃ ಸ್ವಚ್ಛತಾ ಕಾರ್ಯ ಮಾಡಿ ಮಾತನಾಡಿದ ಅವರು, ನಾವು ಹೇಗೆ ಪ್ರತಿನಿತ್ಯ ಸ್ನಾನ ಮಾಡಿ ಸ್ವಚ್ಛವಾಗಿರುತ್ತೇವೆ, ಅದೇ ರೀತಿ ನಗರದ ಸ್ವಚ್ಛತೆಯ ಗಮನ ಹರಿಸಿ ಎಲ್ಲೆಂದರಲ್ಲಿ ಕಸವನ್ನು ಹಾಕದೆ ಪೌರ ಕಾರ್ಮಿಕರಿಗೆ ನೆರವಾಗಬೇಕು. ಮಹಾತ್ಮ ಗಾಂಧೀಜಿಯವರ ತತ್ವ ಸಿದ್ಧಾಂತ ಪಾಲನೆ ಮಾಡಬೇಕು. ಅವರು ಶಾಂತಿದೂತರು, ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆ ನೀಡುತ್ತಿದ್ರು. ನಾವೆಲ್ಲರೂ ಅವರ ದಾರಿಯಲ್ಲಿ ಸಾಗುವ ಮೂಲಕ ಸ್ವಚ್ಛತೆ ಕಾಪಾಡೋಣ. ಪ್ರತಿದಿನ ಎಲ್ಲರೂ ಶ್ರಮದಾನ ಮಾಡಬೇಕು ಎನ್ನುವುದು ಗಾಂಧೀಜಿಯವರ ಆಶಯವಾಗಿತ್ತು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ವಾರಕ್ಕೆ ಒಮ್ಮೆಯಾದರೂ ಶ್ರಮದಾನ ಮಾಡಬೇಕು ಎಂದರು.
ವತಿಯಿಂದ ಆ, ನಮ್ಮ ಜಿಲ್ಲಾಧಿಕಾರಿಗಳು ಆದಂತಹ ನಮ್ಮ ಲತಾ ಕುಮಾರಿ ಮೇಡಮ್ ಅವರು, ನಮ್ಮ ಡಿ ಸಿ ಎಫ್ ಅವರಾದಂತಹ ಸೌರಭ್ ಅವರು ಹಾಗೂ ನಮ್ಮ ಮಹಾಪೌರಾದಂತಹ ಗಿರೀಶಣ್ಣ ಅವರು, ನಮ್ಮ ಎಲ್ಲ ಕಮಿಷನರ್ ಆಗಿರ್ಬೋದು, ನಮ್ಮೆಲ್ಲ ನಗರ ಪಾಲಿಕೆಯ ಆ, ಕಾರ್ಮಿಕರು ಆ, ಎಲ್ಲ ಸೇರಿ ಇವತ್ತೊಂದು ಶ್ರಮದಾನವನ್ನ ಮಾಡ್ತಾ ಇದ್ವಿ. ಈ ರೀತಿ ಶ್ರಮದಾನ ಬರೀ ಅಕ್ಟೋಬರ್ ಎರಡಕ್ಕೆ ಸೀಮಿತವಾಗಬಾರ್ದು. ಪ್ರತಿದಿನ ನಮ್ಗೆ ಆಗುವಷ್ಟು ಜನಪ್ರತಿನಿಧಿಗಳಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಸಾರ್ವಜನಿಕರಾಗ್ಬೋದು, ಆ, ಪ್ರತಿದಿನ ಅವ್ರ ಕೈಲಾಗುವಂತಹ ಶ್ರಮದಾನವನ್ನ ಮಾಡಬೇಕು. ಯಾಕಂದ್ರೆ ಅದು ಗಾಂಧೀಜಿಯವರ ಒಂದು ಆಸೆ ಮತ್ತೆ ಅವರ ತತ್ವ ಸಿದ್ಧಾಂತ ಮತ್ತೆ ಅವರ ಒಂದು ಗುರಿಯಾಗಿತ್ತು. ಹಾಗಾಗಿ ಸ್ವಚ್ಛತೆ ಕಾಪಾಡೋದು ನಮ್ಮೆಲ್ಲರ ಜವಾಬ್ದಾರಿ ಇರ್ತದೆ. ಜನಪ್ರತಿನಿಧಿಗಳಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಸಾರ್ವಜನಿಕರು ಎಲ್ಲರ ಜವಾಬ್ದಾರಿ ಸ್ವಚ್ಛತೆ. ಸ್ವಚ್ಛತೆ ಇದ್ರಷ್ಟೇ ಆ, ನಾವೆಲ್ಲ ಆರೋಗ್ಯವಾಗಿರುತ್ತೆ. ಹಾಗಾಗಿ ಮನವಿ ಮಾಡ್ತೀನಿ, ಇದೇ ರೀತಿ ಪ್ರತಿದಿನ ಶ್ರಮದಾನವನ್ನು ಮಾಡೋಣ ಅಂತ. ನಾವು ನಮ್ಮ ಜಿಲ್ಲಾಧಿಕಾರಿಗಳು ಅದೇ ಮಾತಾಡಿದ್ವಿ, ವಾರದಲ್ಲಿ ಒಂದು ಬಾರಿ ಆದ್ರೂ ನಾವೆಲ್ಲ ಸೇರಿ ಒಂದು ಆ, ಶ್ರಮದಾನವನ್ನ ಪ್ರತಿ ಆ, ಎಲ್ಲೆಲ್ಲಿ ಈ ಕಸ ದ- ದಟ್ಟಣೆ ಜಾಸ್ತಿ ಮಾಡುವಂತ ಹೇಳಿದ್ವಿ. ಇವತ್ತು ಆ, ಮಾಡಿದ್ದೀವಿ. ಆ, ಎಲ್ರಿಗೂ ಆ, ಆ, ಗಾಂಧಿಯವರ ತತ್ವ ಸಿ- ಗಾಂಧೀಜಿಯವರ ತತ್ವ ಸಿದ್ಧಾಂತನ ಪಾಲನೆಯನ್ನ ಮಾಡೋಣ. ಅವರು ಶಾಂತಿ ದೂತರು, ಮತ್ತೆ ಅವರು ಆ, ಯಾವತ್ತೂ ಸ್ವಚ್ಛತೆಗೆ ಆ, ಕೊಟ್ಟಿದ್ದಂಥವ್ರು. ಹಾಗಾಗಿ ಅವರ ತತ್ವ ಸಿದ್ಧಾಂತ ಪಾಲನೆ ಮಾಡುವಂಥದ್ದು ನಮ್ಮೆಲ್ಲರ ಜವಾಬ್ದಾರಿ ಇರ್ತದೆ.
ಸರ್, ನಮ್ಮ ಮನೆನೇ ಹೇಗೆ ಇಟ್ಕೋತೀವೋ ಅದೇ ಥರ ನಗರಗಳನ್ನ ಸ್ವಚ್ಛಗಳನ್ನ ಮಾಡಬೇಕು.
ಮನೆ, ನಗರ ಇರ್ಬೋದು, ನಮ್ಮ ಸುತ್ತಮುತ್ತ ಇರುವಂತಹ ಜ- ಪರಿಸರ, ಜಾಗ ಇರ್ಬೋದು, ನಮ್ಮ ಸ್ವಚ್ಛತೆ ನಮ್ಮೆಲ್ಲರ ಆದ್ಯ ಕರ್ತವ್ಯ, ಅದು ನಮ್ಮ ಜವಾಬ್ದಾರಿ.
ರಸ್ತೆ, ಪರಿಸರ.
ನಾವು ಮನೆ, ನಮ್ಮ ಆ, ಮೈನ ನಾವು ಎಷ್ಟು ಶುಚಿತ್ವವಾಗಿ ಕಾಪಾಡ್ಕೊಂತೀವಿ, ನಾವು ಹೇಗೆ ದಿನ ಸ್ನಾನ ಮಾಡ್ತೀವಿ, ನಾವ್ ಹೇಗೆ ದಿನ ನಮ್ಮ ಮಕ್ಕಳಿಗೆಲ್ಲ ನಾವು ಸ್ನಾನ ಮಾಡ್ತೀವಿ, ಅದೇ ರೀತಿ ಸ್ವಚ್ಛತೆ ಮಾಡೋದು ನಮ್ಮೆಲ್ಲರ ಜವಾಬ್ದಾರಿ. ಅದು ಬರೀ ಆ, ಪಾಪ ಮಹಾಪ ಆ, ಪೌರ ಕಾರ್ಮಿಕರ ಜವಾಬ್ದಾರಿ ಅಂತ ನಾವು ಬಿಡಬಾರ್ದು, ನಮ್ಮೆಲ್ಲರ ಜವಾಬ್ದಾರಿ. ಪೌರ ಕಾರ್ಮಿಕರು ಒಂದು ಅಂಗ ಅಷ್ಟೇ, ಅವ್ರ ಸರ್ಕಾರದ ಒಂದು ಅಂಗ, ಆದ್ರೆ ನಮ್ಮೆಲ್ಲರ ಜವಾಬ್ದಾರಿ ಇರ್ತದೆ. ಆದ್ರೆ ಇವತ್ತು ಆ ಪೌರ ಕಾರ್ಮಿಕರ ಕೆಲಸಕ್ಕೆ ನಾವೆಲ್ಲ ಮೆಚ್ಚುಗೆಯನ್ನ ವ್ಯಕ್ತಪಡಿಸಬೇಕು. ಅವ್ರ ಜೊತೆ ನಾವು ಸೇರಿ ಶ್ರಮದಾನವನ್ನ ಕೆಲಸವನ್ನ ನಾವು ಮಾಡಿದ್ದೀವಿ.
Thank you sir.
Thank you.
ಜಿಲ್ಲಾಧಿಕಾರಿ ಲತಾಕುಮಾರಿ ಅವರು ಶ್ರಮದಾನದಲ್ಲಿ ಭಾಗವಹಿಸಿ ಮಾತನಾಡಿ, ಕೆರೆಗಳ ಪಕ್ಕ ಹಾಗೂ ರಸ್ತೆಗಳ ಅಕ್ಕಪಕ್ಕದಲ್ಲಿ ಕಸ ಹಾಕಬಾರದು. ಅವುಗಳು ನಮ್ಮ ಆಸ್ತಿ. ನಾಗರಿಕರು ಜವಾಬ್ದಾರಿಯಿಂದ ಸ್ವಚ್ಛವಾಗಿ ಇಟ್ಟುಕೊಳ್ಳುವುದರ ಮೂಲಕ ತಮ್ಮ ಕರ್ತವ್ಯ ಮತ್ತು ದೇಶಪ್ರೇಮವನ್ನು ಮೆರೆಯಬೇಕು. ನಮ್ಮ ದೇಶ ಮತ್ತು ನಗರಗಳು ಸ್ವಚ್ಛವಾಗಿರಲು ಸಫಾಯಿ ಕರ್ಮಚಾರಿಗಳೇ ಕಾರಣ. ಅವರಿಗೆ ಧನ್ಯವಾದಗಳನ್ನು ತಿಳಿಸುತ್ತೇನೆ ಎಂದ ಅವರು, ಕಸವನ್ನ ಮೂಲದಲ್ಲಿಯೇ ಹಸಿ ಕಸ, ಒಣ ಕಸವನ್ನ ಬೇರ್ಪಡಿಸಿ ನೀಡುವುದರ ಮೂಲಕ ನಾಗರಿಕರು ತಮ್ಮ ಜವಾಬ್ದಾರಿಯನ್ನ ನಿರ್ವಹಿಸಬೇಕು ಎಂದರು.
ಮೊದಲನೇದಾಗಿ ಇವತ್ತೆಲ್ಲರೂ ನಾವು ಸಂಭ್ರಮದಿಂದ ಗಾಂಧಿ ಜಯಂತಿಯನ್ನ ಆಚರಿಸ್ತಾ ಇದ್ದೇವೆ ದೇಶದಾದ್ಯಂತ. ಅದರಲ್ಲೂ ನಮ್ಮ ಹಾಸನ ಜಿಲ್ಲೆಯಲ್ಲಿ ಇವತ್ತು ವಿಶೇಷ ಸ್ವಚ್ಛತಾ ಕಾರ್ಯಕ್ರಮವನ್ನು ನಾವು ಆಯೋಜಿಸಿಕೊಂಡಿದ್ದೇವೆ. ನಮ್ಮ ಎಲ್ಲ ನಗರಸಭೆ ಮತ್ತು ಮಹಾನಗರ ಪಾಲಿಕೆಯವರ ಜೊತೆಗೂಡಿ ನಮ್ಮ ಎಲ್ಲ ಜಿಲ್ಲೆಯಾದ್ಯಂತ ಒಂದು ಆಂದೋಲನದ ರೀತಿಯಲ್ಲಿ ಒಂದು ಸ್ವಚ್ಛತಾ ಕಾರ್ಯಕ್ರಮವನ್ನು ನಾವು ಆಯೋಜಿಸಿದ್ದೇವೆ. ಇಂದಿನ ವಿಶೇಷತೆ ಅಂದ್ರೆ ನಾವು ಇಂದು ಪ್ರಾರಂಭ ಮಾಡಿದ್ದೇವೆ. ಅದರಲ್ಲೂ ಸೆಗ್ರಿಗೇಷನ್ ಅಟ್ ಸೋರ್ಸ್ ಅಂದ್ರೆ ನಾವು ಯಾವುದೇ ಕಸವನ್ನ ಅದರ ಮೂಲದಲ್ಲೇನೆ ಅದನ್ನ ಬೇರ್ಪಡಿಸಬೇಕು. ಅದರಲ್ಲಿ ಮುಖ್ಯವಾಗಿ ಪ್ಲಾಸ್ಟಿಕ್. ಈಗ ನಾನು ನೋಡಿದ ಹಾಗೆ ಪ್ಲಾಸ್ಟಿಕ್ ಮತ್ತೆ ಒಣ ಕಸ ಎಲ್ಲವನ್ನು ಮಿಕ್ಸ್ ಮಾಡಿ ಒಂದೇ ಬ್ಯಾಗಲ್ಲಿ ತುಂಬಿಕೊಂಡು ನಂತರ ಅದನ್ನ ಬೇರ್ಪಡಿಸ್ಲಿಕ್ಕೆ ಹೊರಡ್ತಾ ಇದ್ರು. ಅದು ನಾವು ಮೂಲದಲ್ಲೇನೆ ಅದನ್ನ ಬೇರ್ಪಡಿಸಿದಲ್ಲಿ, ಪ್ಲಾಸ್ಟಿಕ್ ಅನ್ನ ಆ, ಬೇರ್ಪಡಿಸಿದಲ್ಲಿ ಅದು ಅನುಕೂಲ ಆಗುತ್ತೆ. ಇವರೆಲ್ಲರೂ ತುಂಬಾ ಸಹಕಾರ. ನಮ್ಮ ಎಲ್ಲಾ ಸಫಾಯಿ ಕರ್ಮಚಾರಿಗಳಿಗೆ ನಾನು ನಾನು ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನನ್ನ ಜೊತೆಯಲ್ಲಿ ಇದ್ದಾರೆ ಅವರು, ಅಭಿನಂದನೆಗಳನ್ನ ಹೇಳ್ತೇನೆ. ನಮ್ಮ ನಗರಗಳು ಸ್ವಚ್ಛವಾಗಿ ಇರ್ಲಿಕ್ಕೆ, ನಮ್ಮ ದೇಶ ಸ್ವಚ್ಛವಾಗಿರ್ಲಿಕ್ಕೆ ಇವರೇ ಕಾರಣ. ಅವರ ಜೊತೆಯಲ್ಲಿ ನಾನು ಕೆಲಸ ಮಾಡ್ಲಿಕ್ಕೆ ನಮಗೂ ಖುಷಿ ಆಗ್ತಾ ಇದೆ. ಮತ್ತೆ ಮುಖ್ಯವಾಗಿ ನಾನು ಎಲ್ಲರ ಜನತೆಗೆ ಹೇಳೋದು ಇಷ್ಟ ಇಷ್ಟೇ ಅಂದ್ರೆ, ದಯವಿಟ್ಟು ಕಸವನ್ನ ಎಲ್ಲಂದ್ರೆ ಅಲ್ಲೇ ಎಸಿಬೇಡಿ. ಅದರಲ್ಲೂ ರಸ್ತೆ ಪಕ್ಕಗಳಲ್ಲಂತೂ ಕೆರೆ ಪಕ್ಕಗಳು, ರಸ್ತೆ ಪಕ್ಕಗಳಲ್ಲಿ ಎಸಿಬೇಡಿ. ರಸ್ತೆಗಳು ನಮ್ಮ ಆಸ್ತಿ, ಅವುಗಳನ್ನ ಸ್ವಚ್ಛವಾಗಿ ಇಟ್ಕೊಳ್ಬೇಕಾಗಿರೋದು ಸಹ ನಾಗರಿಕರ ಕರ್ತವ್ಯ. ದಯವಿಟ್ಟು ಕಸವನ್ನ ತೆಗೆದುಕೊಂಡು ಹೋಗಿ ರಸ್ತೆ ಬದಿಗಳಲ್ಲಿ ಎಸೆಯುವುದನ್ನ ಮೊದಲು ನಿಲ್ಲಿಸಿ, ನಿಮ್ಮ ಕರ್ತವ್ಯ ಪ್ರಜ್ಞೆಯನ್ನ ಮರೆ ಮೆರೆಯಿರಿ, ದೇಶ ಪ್ರೇಮವನ್ನ ಮೆರೆಯಿರಿ ಈ ಮುಖಾಂತರ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಮಹಾನಗರ ಪಾಲಿಕೆಯ ಮಹಾಪೌರರಾದ ಗಿರೀಶ್ ಚನ್ನವೀರಪ್ಪ ಅವರು ಮಾತನಾಡಿ, ನಾಗರಿಕರು ನಗರದ ಸ್ವಚ್ಛತೆಗೆ ಹೆಚ್ಚಿನ ಸಹಕಾರ ನೀಡಬೇಕು ಎಂದು ಮನವಿ ಮಾಡಿದರು.
ಏನು ಹಾಸನ ಜಿಲ್ಲಾಡಳಿತ ಹಾಗೂ ಹಾಸನ ಮಹಾನಗರ ಪಾಲಿಕೆ ವತಿಯಿಂದ ಗಾಂಧಿ ಜಯಂತಿ ಪ್ರಯುಕ್ತ ಸ್ವಚ್ಛತೆ ವಿಷಯದಲ್ಲಿ ಶ್ರಮದಾನ ಮಾಡೋದು ಒಂದು ತೀರ್ಮಾನ ಮಾಡಿ ಡೈರಿ ಸರ್ಕಲ್ನಿಂದ ರೈಲ್ವೆ ಸ್ಟೇಷನ್ವರೆಗೂ ಕಸ ಸ್ವಚ್ಛತೆಯನ್ನು ಕ್ಲೀನ್ ಮಾಡುವುದರ ಮೂಲಕ ಮಾನ್ಯ ಜಿಲ್ಲಾಧಿಕಾರಿಗಳು ಉದ್ಘಾಟನೆ ಮಾಡಿದ್ದಾರೆ. ಮಾನ್ಯ ಉಪಮಹಾಪೌರರು ಹಾಗೂ ಹಾಸನ ನಗರಸಭೆಯ ಸಿಬ್ಬಂದಿ ವರ್ಗ, ಪೌರ ಕಾರ್ಮಿಕರು ಹಾಗೂ ಸಿವಿಲ್ ಮೊಬಿಲೈಸರ್ಸ್ ಎಲ್ಲ ಸೇರ್ಕೊಂಡು ಇವತ್ತೇನು ಸ್ವಚ್ಛತೆ ಕಡೆಗೆ ಹಾಸನವನ್ನ ಸ್ವಚ್ಛತೆ ಮಾಡಿ ಅದರ ಒಂದು ಸ್ವಚ್ಛತೆಯ ಬಗ್ಗೆ ಅರಿವು ಮೂಡಿಸಬೇಕು ಅಂತ ಹೇಳ್ಬಿಟ್ಟು ಸಾರ್ವಜನಿಕರಲ್ಲಿ ಒಂದು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ದಯವಿಟ್ಟು ಮಾನ್ಯ ಜಿಲ್ಲಾಧಿಕಾರಿಗಳು ಇವತ್ತು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಸ್ವಚ್ಛತೆ ಬಗ್ಗೆ ಸಾರ್ವಜನಿಕರಲ್ಲಿ ಅರಿವು ಮೂಡಿಸಬೇಕು ಅಂತ ಹೇಳ್ಬಿಟ್ಟು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಶ್ರಮದಾನ ಮಾಡ್ತಾ ಇದ್ದೀವಿ. ಮಾನ್ಯ ಜಿಲ್ಲಾಧಿಕಾರಿಗಳು ನಮಗೆ ಹಾಸನ ಮಹಾನಗರ ಪಾಲಿಕೆಗೆ ಸ್ವಚ್ಛತೆಗೆ ಜನಗಳು ಕಡಿಮೆ ಇರೋದನ್ನ ಅವರು ಮನವರಿಕೆ ಮಾಡಿಕೊಟ್ಟು ಇವತ್ತು ಅದಕ್ಕೆ ಜನಗಳು ಕೊಡ್ತೀವಿ, ಪೌರ ಕಾರ್ಮಿಕರನ್ನ ಎಕ್ಸ್ಟ್ರಾ ತಗೊಳ್ಳಿ ಪೌರ ಕಾರ್ಮಿಕರು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಭರವಸೆ ಕೊಟ್ಟಿದ್ದಾರೆ. ಅದೇ ರೀತಿ ಸಾರ್ವಜನಿಕರಲ್ಲಿ ನಾವು ಮಹಾನಗರ ಪಾಲಿಕೆ ವತಿಯಿಂದ ಮನವಿ ಮಾಡ್ಕೊಳ್ಳೋದೇನೆಂದ್ರೆ, ತಮ್ಮ ತಮ್ಮ ಮನೆ ಬಾಗಿಲಿಗೆ ಆಟೋ ಟಿಪ್ಪರ್ಗಳು, ಟ್ರ್ಯಾಕ್ಟರ್ಗಳು ಬರುತ್ತೆ. ತಾವುಗಳು ದಯವಿಟ್ಟು ಮನೆಯಲ್ಲಿರುವಂತಹ ತ್ಯಾಜ್ಯ ವಸ್ತುಗಳನ್ನು ಹೊಸ ಒಣ ಕಸ ಹಾಗೂ ಹಸಿ ಕಸವನ್ನು ಬೇರ್ಪಡಿಸಿ ಮನೆ ಬಾಗಿಲಿಗೆ ಬರುವಂತಹ ಆಟೋ ಟಿಪ್ಪರ್ಗಳಿಗೆ ಕಸವನ್ನು ಹಾಕಬೇಕು ಅಂತ ಕೇಳಿಕೊಳ್ಳುತ್ತಾ, ಯಾರೂ ಸಹ ಕಸವನ್ನ ಬ್ಲಾಕ್ ಸ್ಪಾಟ್ಗಳಲ್ಲಿ ಎಲ್ಲೂ ಹಾಕಬಾರ್ದು ಅಂತ ಕೇಳ್ಕೊಳ್ತೇವೆ. ಕಾರಣ, ನಮ್ಮ ನಮ್ಮ ಮನೆಯ ಸ್ವಚ್ಛ ಕಸವನ್ನ ಟ್ರ್ಯಾಕ್ಟರ್ಗಳು ತಪ್ಪರೆ ಆಟೋ ಟಿಪ್ಪರ್ಗಳಿಗೆ ಹಾಕಿದರೆ ನಮ್ಮ ಪರಿಸರ ಕ್ಲೀನ್ ಆಗಿರುತ್ತೆ, ನಮ್ಮ ನಗರ ಕ್ಲೀನ್ ಆಗಿರುತ್ತೆ, ನಮ್ಮ ಊರು ಕ್ಲೀನ್ ಆಗಿರುತ್ತೆ. ಹಾಗಾಗಿ ಈ ಸ್ವಚ್ಛತೆಗೆ ತಾವುಗಳು ಸಾರ್ವಜನಿಕರು ಸಹಕಾರ ಕೊಡಬೇಕು. ತಮ್ಮ ಮನೆ ಬಾಗಿಲಿಗೆ ಬಂದಂತಹ ಆಟೋ ಟಿಪ್ಪರ್ಗೆ ಕಸವನ್ನು ಹಾಕುವುದರ ಮೂಲಕ ನಗರವನ್ನು ಸ್ವಚ್ಛವಾಗಿಡಲು ನಾವೆಲ್ಲರೂ ಸಹ ಶ್ರಮಿಸೋಣ ಅಂತ ಹೇಳ್ಕೊಳ್ಳುತ್ತಾ, ಈ ಒಂದು ಶ್ರಮದಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಎಲ್ಲ ನಮ್ಮ ಮಹಾನಗರ ಪಾಲಿಕೆಯ ಪೌರ ಕಾರ್ಮಿಕರು, ಸಿಬ್ಬಂದಿವರೆಗೂ ಎಲ್ಲರಿಗೂ ಧನ್ಯವಾದಗಳು.
ಉಪಾರಣ್ಯ ಸಂರಕ್ಷಣಾಧಿಕಾರಿ ಸೌರಭ್ ಕುಮಾರ್, ಮಹಾನಗರ ಪಾಲಿಕೆ ಆಯುಕ್ತರಾದ ಕೃಷ್ಣಮೂರ್ತಿ, ಕಾರ್ಯಪಾಲಕ ಅಭಿಯಂತರರಾದ ಚೆನ್ನೇಗೌಡ, ಸಣ್ಣ ನೀರಾವರಿ ಇಲಾಖೆಯ ಕಾರ್ಯಪಾಲಕ ಅಭಿಯಂತರರಾದ ರಾಮಚಂದ್ರ ಮತ್ತಿತರರು ಶ್ರಮದಾನದಲ್ಲಿ ಭಾಗವಹಿಸಿದರು.